ಕಲಬುರಗಿ ನಗರದ ಶ್ರೀ ಶರಣಬಸವೇಶ್ವರ ಮೈದಾನದಲ್ಲಿ ನಡೆದ ವೀರಶೈವ ಲಿಂಗಾಯತ ಸ್ವಾಭಿಮಾನಿಗಳ ಸಮಾವೇಶ ಕಲಬುರಗಿ ನಗರದಲ್ಲಿ ಅದ್ದೂರಿಯಾಗಿ ನಡೆಯಿತು. ಈ ಒಂದು ಸಮಾವೇಶದಲ್ಲಿ ಕಲಬುರಗಿ ಜಿಲ್ಲೆಯ ಎಲ್ಲ ಮಠಾಧೀಶರು ಹಾಗೂ ಸಮಾಜದ ಹಿರಿಯ ಮುಖಂಡರು ಮತ್ತು ರಾಜಕೀಯ ಧುರೀಣರು ಮತ್ತು ಸಹಸ್ರಾರು ವೀರಶೈವ ಲಿಂಗಾಯತ ಸಮಾಜದ ಸುಮಾರು ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮದಲ್ಲಿ ವೀರಶೈವ ಲಿಂಗಾಯತ ಸಮಾವೇಶ ಕುರಿತು ಆಂದೋಲನ ಶ್ರೀಗಳಾದ ಸಿದ್ಧಲಿಂಗ ಸ್ವಾಮೀಜಿ ಸಮಾಜದ ಬಗ್ಗೆ ಹಾಗೂ ಕೋಟನೂರಿನಲ್ಲಿ ನಡೆದ ಮಹಿಳೆಯರ ಮೇಲೆ ದೌರ್ಜನ್ಯವನ್ನ ಈ ವಿಷಯವನ್ನ ಕುರಿತು ಹಾಗೂ ಸಮಾಜದ ಯುವಕರಿಗೆ ಒಂದು ಆದರ್ಶದ ಹಿತನುಡಿಗಳನ್ನು ಹೇಳೋದ್ರ ಮೂಲಕ ಸಮಾಜದ ಜನರಿಗೆ ಎಚ್ಚೆತ್ತುಕೊಳ್ಳುವಂತಹ ಸಂದೇಶವನ್ನ ಈ ಸಂದರ್ಭದಲ್ಲಿ ತಮ್ಮ ಹಿತನುಡಿಗಳಿಂದ ಹೇಳಿದರು. ಅದೇ ರೀತಿಯಾಗಿ ಸಮಾಜದ ಹಾಗೂ ಮಾಜಿ ಶಾಸಕರಾದ ದತ್ತಾತ್ರೇಯ ಪಾಟೀಲ್ ರೇವೂರ್ ಮತ್ತು ಚಂದು ಪಾಟೀಲ್ ಹಾಗೂ ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ ಹಾಗೂ ವಿಧಾನ ಪರಿಷತ್ ಸದಸ್ಯ ಶಶಿಲ್ ಜಿ ನಮೋಶಿ ಮತ್ತು ಬಿಜಿ ಪಾಟೀಲ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. Mallikarjuna Sangolagi, N K S T V four, Kalaburagi.
माता की, पवन पुत्र हनुमान की, शरण बसवेश्वर महाराज की, सब संतों की, हर हर महादेव। ಕಲಬುರಗಿಯ ಮಹಾನಗರದಲ್ಲಿ ವೀರಶೈವ ಲಿಂಗಾಯತ ಮಹಾ ಸಮಾವೇಶವನ್ನ, ಆ ಸಮಾವೇಶದ ದಿವ್ಯ ಸಾನ್ನಿಧ್ಯ ವಹಿಸಿದ ಬೀದರ್, ಕಲಬುರಗಿ, ಯಾದಗಿರಿಯ ಎಲ್ಲ ಪರಮ ಪೂಜ್ಯರ ಪಾದಗಳಿಗೆ ಭಕ್ತಿ ಪ್ರಣಾಮಗಳು. ಈ ಸಮಾವೇಶಕ್ಕೆ ಬೆಂಬಲ ಕೊಟ್ಟು ಆಗಮಿಸಿದಂತ ಎಲ್ಲ ರಾಜಕೀಯ ಧುರೀಣರೇ, ಮಾತೆಯರೇ, ಸ್ವಾಭಿಮಾನಿ ಲಿಂಗಾಯತರೇ, ಪತ್ರಕರ್ತ ಮಿತ್ರರೇ, ಆರಕ್ಷಕ ದಳದವರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಕಲಬುರಗಿಯ ಇತಿಹಾಸದಲ್ಲಿ ಕಾಂಗ್ರೆಸ್ ಪಾರ್ಟಿಯವರು ಕಲಬುರಗಿಯಲ್ಲಿ ಒಂದು ವೀರಶೈವ ಲಿಂಗಾಯತ ಸಮಾವೇಶ ಮಾಡ್ತಾರೆ, ಆಲ್ ಇಟಾಲಿಯನ್ ಕಾಂಗ್ರೆಸ್ ಪಾರ್ಟಿ. ಆ ಸಮಾವೇಶದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾದ ಒಬ್ಬರು ಅಧ್ಯಕ್ಷರಿದ್ದಾರೆ. ದಿಲ್ಲಿಯಲ್ಲಿರುವುದು ನರೇಂದ್ರ ಮೋದಿ, ದಿಲ್ಲಿಯಲ್ಲಿರುವುದು ನರೇಂದ್ರ ಮೋದಿ, ಕಲಬುರಗಿಯಲ್ಲಿರುವುದು ಹಮಾಲಿ ಮಾಡುವ ಮೋದಿ.
ಬೆಂಗಳೂರಿನಿಂದ ಎರಡೆರಡು ಕೋಟಿ ರೂಪಾಯಿಯನ್ನ ಲಗೇಜ್ ಮುಖಾಂತರ ಟ್ರೈನ್ ನಲ್ಲಿ ತೆಗೆದುಕೊಂಡು ಬರುವಂತ ಹಮಾಲಿ ಮಾಡುವ ಮೋದಿ ಇವತ್ತು ಇಡೀ ದಾಳಕ್ಕೆ ಸಿಕ್ಕಾಕೊಂಡು ಆ ವ್ಯಕ್ತಿಯ ಮೇಲೆ ಎಫ್ಐಆರ್ ಆಗಿದೆ. ಆದ್ರೂ ಕೂಡ ರಾಜಾರೋಷವಾಗಿ ಕಲಬುರ್ಗಿ ಬೀದಿಯಲ್ಲಿ ಓಡಾಡ್ತಾ ಇದ್ದಾರೆ ಅಂದ್ರೆ ಇವ್ರ ಹಿಂದೆ ಎಂತಹ ಕ್ರೂರ ಶಕ್ತಿ ಇದೆ ಅನ್ನುವಂಥದ್ದನ್ನ ನೆನ್ಪು ಮಾಡ್ಕೊಳ್ಳಿ. ಅಪ್ಲೋಡ್ ಮಾಡಿದ್ದ ಅವತ್ತೇ ಇಲ್ಲಿಯ ಡಿ ಎಸ್ ಪಿ ಎಸ್ ಪಿಗೆ ದೂರವಾಣಿ ಮುಖಾಂತರ ಮಾತಾಡಿದೆ. ಬಹುಶಃ ಈ ಪೊಲೀಸರು ಆ ಸಂಡೇ ವಕೀಲ ಅಂದ ತಕ್ಷಣ ಇವ್ರು ಪ್ಯಾಂಟೆ ಹರ್ಕೊಂಡು ಹೋಗ್ಬಿಡುತ್ತೆ. ಆ ಪೊಲೀಸ್ ಹರಾಂಗಿರಿಗೆ ಬಿಡೋದಿಲ್ಲ ಅಂತ ಭಾಷಣ ಕೊಡ್ತಾನೆ, ಜಿಲ್ಲಾಧಿಕಾರಿಗೆ ಕಪಾಳಕ್ಕೆ ಹೊಡಿತೀನಿ ಅಂತ ಭಾಷಣ ಮಾಡ್ತಾನೆ. ಆದ್ರೂ ಕೂಡ ಇಲ್ಲಿಯ ಜಿಲ್ಲಾಡಳಿತ ಕೈಕೊಟ್ಟು ಕೂತ್ಕೊಂಡಿದೆ ಅಂದ್ರೆ ಇದು ಯಾರ ಕೈಗೊಂಬೆ ಆಗಿದೆ ಅನ್ನುವಂಥದ್ದನ್ನ ಇವತ್ತು ಈ ಜನತೆಗೆ ಸಾಕ್ಷೀಕರಿಸಬೇಕು ಅನ್ನುವಂಥದ್ದನ್ನ ನಾನು ಹೇಳ್ತಾ ಇದ್ದೇನೆ. ಅದಾದ್ಮೇಲೆ ಯಾವಾಗ ಪೊಲೀಸರು ಅವನಿಗೆ ಹೇಳಿದ್ರು ಬಿಟ್ಟರು ಗೊತ್ತಿಲ್ಲ, ಫೇಸ್ಬುಕ್ ನಲ್ಲಿ ಲೈವ್ ಇರುವಂತಹ ಆಡಿಯೋ ವಿಡಿಯೋವನ್ನ ಡಿಲೀಟ್ ಮಾಡಿದ ಆತ. ಯಾಕೆ ಡಿಲೀಟ್ ಮಾಡಿದ ಅಂತ ಕೇಳಿದ್ರೆ, ಒಬ್ಬ ವ್ಯಕ್ತಿ ಒಬ್ಬ ದುಷ್ಟನನ್ನ ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದರೆ ಆ ಫೇಸ್ಬುಕ್ ನಲ್ಲಿರುವಂತಹ ವಿಡಿಯೋನು ಡಿಲೀಟ್ ಆಗುತ್ತೆ, ಅವನ ಹಾರ್ಟು ಕೂಡ ಡಿಲೀಟ್ ಆಗುತ್ತೆ ಅನ್ನುವಂಥಕ್ಕೆ ಇದು ಸ್ಪಷ್ಟ ಸಾಕ್ಷಿ ಇದೆ. ಯುವಕರೇ, ಎಲ್ಲರೂ ಹೇಳಿದ್ರು ಜೂನಿಯರ್ ಕೆ ಆರ್ ಜಿಗೆ ಆಂದೋಲ ಸ್ವಾಮಿಗಳಂದ್ರೆ ಬಹಳ ಪ್ರೀತಿ ಅಂತ. ನಾನು ಆ ಕೆ ಆರ್ ಜಿ ಫ್ಯಾಮಿಲಿ ವಿರುದ್ಧ ಮಾತಾಡಬಾರ್ದು ಅಂತ ಸ್ಟೇ ತಗೊಂಡ್ ಬಂದಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಮೇಲೆ ಹತ್ತು ಲಕ್ಷ ರೂಪಾಯಿಯ ಮಾನನಷ್ಟ ಮೊಕದ್ದಮೆ ಬೆಂಗಳೂರು ನ್ಯಾಯಾಲಯದಲ್ಲಿ ಹೂಡಿದ್ದಾರೆ. ಆಹಾ, ಆ ಕೇಸೇನ ಆತ ಏನ್ ಗೆಲ್ಲೋದಿಲ್ಲ ಬಿಡ್ರಿ, ಗೆಲ್ಲೋದು ನಾವೇ. ಅವರು ಹೇಳ್ತಾರೆ, ಮಣಿಕಂಠ ರಾಠೋಡ್ ಒಬ್ಬ ಕಳ್ಳ, ಬಸವ ತತ್ವದ ಅನುಯಾಯಿಗಳು ಜೂನಿಯರ್ ಕೆ ಆರ್ ಜಿ ಅವರು, ಕಳ್ಳನನ್ನ ರಕ್ಷಣೆ ಮಾಡೋದು ಸ್ವಾಮೀಜಿ ತತ್ವನ ಅಂತ ಪ್ರಶ್ನೆ ಮಾಡ್ತಾರೆ. ನೀವು ಬಸವಣ್ಣನ ತತ್ವದವರು ತಾನೆ? ಬಸವಣ್ಣನವರ ಜೀವನದಲ್ಲಿ ಒಂದು ಘಟನೆ ನಡೆಯುತ್ತೆ. ಬಸವಣ್ಣನವರು ಮನೆಯಲ್ಲಿ ಮಲಗಿದಾಗ ಒಬ್ಬ ಕಳ್ಳ ಬರ್ತಾನೆ, ಮಾಂಗಲ್ಯ ಸರವನ್ನ ಕಿತ್ಕೊಳ್ತಾನೆ ನೀಲಾಂಬಿಕೆಯ ಕೊಳ್ಳಲ್ಲಿರುವಂತಹದ್ದು. ಆಗ ಬಸವಣ್ಣವ್ರಿಗೆ ಎಚ್ಚರಾಗುತ್ತೆ, ನೀಲಾಂಬಿಕೆ ಕೂಗಾಡ್ತಾಳೆ, ಅರ್ಚಾಡ್ತಾಳೆ. ಆಗ ಬಸವಣ್ಣ ಹೇಳ್ತಾರೆ, ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದರೆ ಕೂಡಲ ಸಂಗಮ ದೇವನಲ್ಲದೆ ಮತ್ತಾರು ಅಲ್ಲ ಅನ್ನುವಂತ ಸಂದೇಶ ಬಸವಣ್ಣವರು ಕೊಟ್ರು.
ಇನ್ನು ಬುದ್ಧ ತತ್ವ ಹೇಳ್ತಾರೆ. ಬುದ್ಧ ದೊಡ್ಡ ಸಂತ. ಆ ಸಂತ ಒಂದು ಕಾಡಿನ ಮಾರ್ಗದಲ್ಲಿ ಸಂಚರಿಸಬೇಕಾದ್ರೆ ಅಲ್ಲಿಯ ಗ್ರಾಮಸ್ಥರು ಹೇಳ್ತಾರೆ, ಅಲ್ಲಿ ಒಬ್ಬ ದುಷ್ಟ ರಾಕ್ಷಸ ಇದ್ದಾನೆ, ಅಂಗುಲಿ ಮಾಲ. ಆ ಅಂಗುಲಿ ಮಾಲನ ಎದುರುಗಡೆ ಹೋದ್ರೆ ನಿಮ್ಮನ್ನ ತಿಂದು ಮುಗಿಸ್ತಾನೆ, ನೀವು ಹೋಗ್ಬೇಡಿ ಅಂತ ಹೇಳ್ತಾರೆ. ಆದಾಗ್ಯೂ ಧೈರ್ಯ ಮಾಡಿ ಬುದ್ಧ ಅಂಗುಲಿ ಮಾಲನ ಕಡೆ ಹೋಗಿ ಎದುರುಗಡೆ ನಿಂತು ಉಪದೇಶ ಮಾಡಿ ಬೌದ್ಧ ಧರ್ಮವನ್ನ, ದೀಕ್ಷೆಯನ್ನ ಬ- ಬ- ಬುದ್ಧ ಅಂಗುಲಿ ಮಾಲಾಗೆ ಕೊಡ್ತಾರೆ. ಇದು ಪರಿವರ್ತನೆ ನಿಯಮ ಅಲ್ವಾ? ಕಳ್ಳರನ್ನ ಕಳ್ಳರನ್ನಾಗಿಯೇ ನೋಡುವುದು, ದುಷ್ಟರನ್ನ ದುಷ್ಟರನ್ನಾಗಿಯೇ ನೋಡುವುದು ವೀರಶೈವ ಲಿಂಗಾಯತ ಸಮಾಜದ ಉದ್ದೇಶ ಅಲ್ಲ. ಕಳ್ಳರನ್ನ ಪರಿವರ್ತನೆ ಮಾಡುವಂತಹದ್ದು, ದುಷ್ಟರನ್ನ ಸಂರಕ್ಷಿಸುವುದು, ಪರಿವರ್ತನೆ ಮಾಡುವುದು ವಿಶ್ವಗುರು ಬಸವಣ್ಣನ ಸಂದೇಶ ಅನ್ನುವಂಥದ್ದನ್ನ ತೋರಿಸಲಿಕ್ಕೆ ಇವತ್ತು ನಾವು ಈ ಸಮಾವೇಶವನ್ನ ಮಾಡಿದ್ವಿ. ಯುವಕರೇ, ಈ junior K R G, senior K R G ಅರವತ್ತು ವರ್ಷ ರಾಜಕೀಯ ಅಧಿಕಾರದ ಸುಖದ ಸೊಪ್ಪತ್ತಿನಲ್ಲಿ ತೇಲಾಡಬೇಕಾದರೆ ಈ ಭಾಗದ ವೀರಶೈವ ಲಿಂಗಾಯತರು ನೀಡಿದ ಮತಭಿಕ್ಷೆ ಅನ್ನುವಂಥದ್ದನ್ನ ಯಾರು ಮರಿಬಾರ್ದು. ನಾವು ಅವತ್ತೇ.